ಏ ಗಣೇಶ್ವರ, ನಂದೀಶ್ವರ, ನಿಮ್ಮ ಅಣ್ಣಂಗೆ ಒಂದ್ಸಲ ಹೇಳಿ, ಬರ್ದೇ ಇರೋ ಕೆಲ್ಸ ಮಾಡಿ ಮರ್ಯಾದೆ ಕಳ್ಕೊಳಕ್ಕಿಂತ ಮೊದ್ಲೇ ಸೋಲೊಪ್ಕೊಳ್ಳೋದು ಒಳ್ಳೇದು.
ಜಲಜ, ವನಜ, ನಿಮ್ಮ ಸ್ನೇಹಿತೆಗೂ ಹೇಳಿ, ಕೆಲಸ ಮಾಡೋ ಮೊದಲೇ ಬರಲ್ಲ ಅನ್ನೋ ನಿರ್ಧಾರ ಮಾಡಬಾರ್ದು. ಮರ್ಯಾದೆ ಕಳ್ಕೊಳ್ಳೋ ಕೆಲಸ ಈ ಮಹೇಶ್ವರ ಮಾಡೋದಿಲ್ಲ.
ಹೇಗೂ ಹೊರಟಾಗಿದೆ, ಇನ್ನು ಬಲೆ ಬೀಸೋದು, ಮೀನುಗಳನ್ನು ಹಿಡಿಯೋದು ಅಷ್ಟೇ. ನಾವು ನಮ್ಮ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತೀವಿ, ನೀವು ಅದನ್ನೇ ಮಾಡಿ, ಅಲ್ವೇನೋ ಗಣೇಶ್ವರ?
ಹೌದು ಮತ್ತೆ ಅಲ್ಲಲ್ಲ ಅಕ್ಕ, ನಮ್ಮ ಅಣ್ಣಂಗೆ ಯಾವ ಕೆಲ್ಸನೂ ಗೊತ್ತಿಲ್ಲ ಅಂತಿಲ್ಲ. ಮನ್ಸ್ ಮಾಡಿದ್ರೆ ಭೂಮಿನ್ ಬೇಕಾದ್ರೆ ನಡಕ್ಸ್ತಾನೆ.
ಹೌದು ಹೌದು, ಮೊದ್ಲು ನೀರಲ್ಲಿರೋ ಒಂದ್ ಮೀನಾದ್ರೂ ಇವನ್ನ ನೋಡಿ ಹೆದರ್ಲಿ, ಭೂಮಿ ನಡಗ್ಸೋದು ಆಮೇಲೆ. ಮೀನಿರೋ ಜಾಗ ನನಗ್ ಗೊತ್ತು ಅಂತ ಅಪ್ಪಿ ತಪ್ಪಿನೂ ನನ್ ಹಿಂದೆ ಬರಕ್ ಹೋಗ್ಬೇಡಿ. ನನ್ ಹಿಂದೆ ಬಂದು ನೀವು ನಿಮ್ ಅದೃಷ್ಟ ಪರೀಕ್ಷೆ ಮಾಡ್ಬೋದು ಅನ್ಕೊಂಡಿದೀರಾ?
ಹೋಗ್ಲಿ ಬಿಡೆ ಅಂಬಾ, ಮೀನ್ ಎಸ್ತಿದ್ರೇನು, ಹಿಡಿಯಕ್ ಬಂದವ್ರಿಗೆ ಮಾತ್ರ ತಾನೇ ಸಿಗೋದು. ನಮ್ ಪಾಡಿಗ್ ನಮ್ ಕೆಲ್ಸ ಮಾಡೋಣ ಬಿಡು.
ಬರ ಬರ ಗಣೇಶ್ವರ.
ಯಾರ ಯಾರ.
ಮಾತ್ ಮನೆ ಕೆಡ್ಸು, ತೂತ್ ಒಲೆ ಕೆಡ್ಸು ಅಂತಾರೆ. ಆ ಹುಡುಗಿಗಂತೂ ಮಾತಾಡೋಕ್ ಬರಲ್ಲ. ನೀನು ಈ ಊರಿಗೆ ನಾಯಕ, ಆ ಮಕ್ಳತ್ರ ನೀನ್ ಹಿಂಗ ಮಾತಾಡೋದು?
ಏನಾಯ್ತಮ್ಮ? ನಾನೇನಂತದ್ ಮಾತಾಡ್ದೆ?
ಮತ್ತೆ ಮೀನ್ ಹಿಡಿದ್ರೆ ಊರೇ ಬಿಟ್ಟು ಹೋಗ್ಬೇಕು ಅಂತ ಹೇಳಿದ್ಯಲ್ಲ. ಪಾಪದ ಮಕ್ಳು ನಮ್ಮೂರೇ ಗತಿ ಅಂತ ನಂಬ್ಕೊಂಡ್ ಬಂದಿದ್ದಾರೆ.